ಅಮ್ಮ ನಮಸ್ತೆ.
ನಮಸ್ಕಾರಪ್ಪ.
ಅಮ್ಮ, ಇವತ್ತೇನು ಅಭಿಮಾನಿಗಳು ನಿಮ್ಮ ಮನೆ ಮುಂದೆ ಬಂದಿದ್ದಾರೆ, ಎಷ್ಟು ಖುಷಿ ಆಗ್ತಿದೆ? ಮತ್ತೆ ಬಿಗ್ ಬಾಸ್ ವೋಟ್ ಅಂದ್ರೆ ವರ್ತೂರು ಸಂತೋಷ್ ಅವರಿಗೆ ವೋಟ್ ಕ್ಯಾಂಪೇನ್ ಮಾಡ್ತಿದ್ದಾರೆ, ಎಷ್ಟು ಖುಷಿ ಆಗ್ತಿದೆ?
ತುಂಬ ಖುಷಿ ಆಗ್ತೈತಪ್ಪ. ರೈತರ ಪರವಾಗಿ ಹೋಗಿದ್ದಾನೆ, ರೈತರಿಗೋಸ್ಕರವಾಗಿ ಇದ್ದಾನೆ. ಕರ್ನಾಟಕ, ಇಡೀ ಕರ್ನಾಟಕ ಜನಕ್ಕೆ ನನ್ನ ವಂದನೆಗಳು. ನನ್ನ ಮಗನ್ನ ಗೆಲ್ಸ್ಕೊಂಡು ಕರ್ಕೊಂಡು ಬರಬೇಕು ಅಂತ ನಾನು ಕರ್ನಾಟಕ ಜನಕ್ಕೆ ನಾನು ಚಿರಋಣಿ ಆಗಿರ್ತೀನಪ್ಪ. ನಾನು ಎಲ್ಲ ಕರ್ನಾಟಕ ಜನ, ಎಲ್ಲ ಇಡೀ ಪ್ರಪಂಚಕ್ಕೆ ಗುರುತಿಸಿದ್ದೇನೆ. ಎಲ್ಲರೂ ವೋಟ್ ಮಾಡಿ ಗೆಲ್ಸ್ಕೊಂಡು ಬರ್ಬೇಕಪ್ಪ. ರೈತರ ಪರವಾಗಿ ಹೋಗಾನೆ, ರೈತರು ಗೆಲ್ಸ್ಕೊಂಡು ಬರ್ಬೇಕು ರೈತರನ್ನ. ಅಷ್ಟೇ ನಾನು ಕೇಳ್ಕೊಳ್ಳೋದಪ್ಪ. ಎಲ್ರಿಗೂ ನಮಸ್ಕಾರಪ್ಪ.
ದಿನಗಳಾದ್ಮೇಲೆ ರಿಯಾಕ್ಷನ್ ಕೊಡ್ತಿದ್ದೀರಿ.
ಏನಪ್ಪ?
ನೀವು ಮಾಧ್ಯಮಕ್ಕೆ ಕಾಣಿಸ್ಕೊಂತಿದ್ದೀರಿ.
ಹೌದು, ಇವಾಗ ಯಾವಾಗ ಕಾಣಿಸ್ಕೋಬೇಕು ಅವಾಗ ಕಾಣಿಸ್ಕೊಂಡ್ರೆ ಒಳ್ಳೇದಲ್ವಾ? ಯಾವಾಗ ಕಾಣಿಸ್ಕೊಳಕ್ ನನ್ಗೆ ಇಷ್ಟ ಇಲ್ಲ.
ಅಮ್ಮ, ಅಜಯ್, ಎಷ್ಟು ಖುಷಿ ಆಗ್ತಿದೆ ಇವತ್ತು? ಅಭಿಮಾನಿಗಳು ನಿಮ್ಮ ಮನೆ ಮುಂದೆ ಬಂದಿದ್ದಾರೆ, ಕ್ಯಾಂಪೇನ್ ಮಾಡ್ತಿದ್ದಾರೆ, ವೋಟ್ ಕ್ಯಾಂಪೇನ್ ಮಾಡ್ತಿದ್ದಾರೆ, ಮತ್ತೆ ರಾಮ ಲಕ್ಷ್ಮಣ ಮೆರವಣಿಗೆ ಮಾಡ್ತಿದ್ದಾರೆ. ಎಷ್ಟು ಖುಷಿ ಆಗ್ತಿದೆ?
ಹೌದು,
ತುಂಬ ಖುಷಿ.
ಹೇಳಿ.
ತುಂಬ ಖುಷಿ ಆಗ್ತೈತೆ. ಎಲ್ಲ ಕರ್ನಾಟಕ ಎಲ್ಲರೂ ನನ್ನ ಮೊಮ್ಮಗನಿಗೆ ವರ್ತೂರು ಸಂತೋಷ್ ಅವ್ರಿಗೆ ಓಟ್ ಹಾಕಬೇಕು. ಎಲ್ಲರೂ ಆಶೀರ್ವಾದ ಮಾಡಿ. ಎಲ್ಲಾರ್ಗು ಹೇಳ್ತಾ ಇರೋದು, ಎಲ್ಲರೂ ನನ್ನ ಮೊಮ್ಮಗನಿಗೆ ಓಟ್ ಮಾಡಬೇಕು. ರೈತರ ಪರವಾಗಿ ನಿಂತವನೇ ನನ್ನ ಮೊಮ್ಮಗ. ರೈತರ ಮಗನಾಗಿ ಗೆಲ್ಲಿಸ್ಬೇಕು, ರೈತನ ಮಗನಾಗಿ ಗೆಲ್ಲಿಸ್ಬೇಕು.
ಪ್ಲೀಸ್ ಜಾಗ ಬಿಡಿ. ಒಂದ್ ಸ್ವಲ್ಪ ಹಿಂದೆ ಹಿಂದೆ. ಅಲ್ಲ ಅಲ್ಲ,
ಏನೇನು ಬೇಕು ವಿಡಿಯೋ ಹೊಸದೇನಲ್ಲ.
ಪೂಜೆ ಮಾಡೋವರೆಗೂ
ಏ ಬೆದರ್ತಾ ಸ್ವಲ್ಪ ದೂರ ಇರಪ್ಪ.
ಅಪ್ಪ, ಸ್ವಲ್ಪ ಸ್ವಲ್ಪ ಜಾಗ ಮಾಡ್ಕೊಡ್ರಿ.
ಹಿಡ್ಕೊಳ್ಳ ಮಗ. ಏಯ್ ಏಯ್ ಅಣ್ಣ, ಸರಿ ಅಣ್ಣ, ಪುಸ್ತಕ. ಹಿಡ್ಕೊ, ಆ ಕಡೆ ಹಿಡ್ಕೊ, ಮೂಕ್ರಾಣಿ ಹಿಡ್ಕೊಳ್ರಿ, ಮೂಕ್ರಾಣಿ ಹಿಡ್ಕೊಳ್ರಿ.
ಕಾಲ್
ಮೇಲಕ್ಕೆ ಎತ್ತಿಡ್ಕೊ, ಕತ್ತು ಕತ್ತು ಮೇಲಕ್ಕೆ ಎತ್ತಿಡ್ಕೊಂಡಿದ್ದೀನಿ. ಏನು ಮಾಡಲ್ಲ. ಅವನು ಬೆದರು ಪಟ್ಟಕ.
ಸ್ವಲ್ಪ ಜಾಗ ಬಿಡು.
ದಾರಿ ಬಿಡು, ದಾರಿ ಬಿಡು. ಅಲ್ಲಲ್ಲ, ಹೊಸದಲ್ಲ. అప్పుడు అందరు ముడ్డి గీస, ముడ్డి గీస, ముడ్డి.
ಈ ದಿವಸ
ಎಲ್ಲ ಅಜ್ಜಿ ಅಲ್ಲಂತ.
ಎಲ್ಲ ಸೀಸನ್ ಅಲ್ಲಿ ನಾವು ಪ್ರತಿಯೊಬ್ಬ ಸೆಲೆಬ್ರಿಟಿ ಗೆದ್ದಿರೋದು. ಈ ಸಲ ನಮ್ಮ ರೈತರ ಮಗ ವರ್ತೂರ್ ಸಂತೋಷ್ ಅವರು ಖಂಡಿತವಾಗಿ ಗೆಲ್ಲಲೇಬೇಕು. 100% ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ದಯವಿಟ್ಟು. ಇಡೀ ಕರ್ನಾಟಕ ಜನ ಪೂರ್ತಿ ಸಂತೋಷ್ ಅವರು ನಿಮ್ಮ ಬೆನ್ನಿಂದ ಇದ್ದಾರೆ. ಅದರಿಂದ ಎಲ್ಲರೂ ಖಂಡಿತವಾಗ್ಲೂ ವೋಟ್ ಫಾರ್ ವರ್ತೂರ್ ಸಂತೋಷ್ ಅವರು.